Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 21ನೆಯ ವಾಕ್ಯ, ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು. ಈ ವಾಕ್ಯದಲ್ಲಿ ಅಬ್ರಹಾಮನು ದೇವರ ಮೇಲೆ ಇಟ್ಟಂತ ನಂಬಿಕೆಯ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿ ಅವನನ್ನು ಕರೆದ ನಂತರ 25 ವರ್ಷಗಳು ಆದಾಗ್ಯೂ ಅಬ್ರಹಾಮನ ವಾಗ್ದಾನಗಳು ಇನ್ನೂ ಕೂಡ ನೆರವೇರದೆ ಇರುವಾಗಲೂ ಕೂಡ ಅಬ್ರಹಾಮನು ಸ್ವಲ್ಪವೂ ಕೂಡ ಹಿಂಜಾರದೆ, ನಂಬಿಕೆಯಲ್ಲಿ ಕುಂದಿ ಹೋಗದೆ, ಚಂಚಲತೆಗೆ ಆಸ್ಪದವನ್ನ ಕೊಡದೆ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು ಎಂಬುದಾಗಿ ವಾಕ್ಯವು ಹೇಳುತ್ತದೆ. ಅಂದರೆ ದೇವರು ತನ್ನ ವಾಗ್ದಾನಗಳನ್ನು ನೆರವೇರಿಸುವುದಕ್ಕೆ ಅಸಮರ್ಥನಲ್ಲ, ಆತನಲ್ಲಿ ಯಾವುದೇ ಬಲಹೀನತೆ ಇಲ್ಲ, ಆತನು ಮಾತು ತಪ್ಪುವುದಕ್ಕೆ ಮನುಷ್ಯನಲ್ಲ, ಆತನಿಂದ ಎಲ್ಲವೂ ಸಾಧ್ಯ, ಆತನು ಅಂದುಕೊಂಡದನ್ನು ಆತನು ನೆರವೇರಿಸುತ್ತಾನೆಂಬುದಾಗಿ ಅಬ್ರಹಾಮನು ನಂಬಿಕೆಯುಳ್ಳವನಾಗಿ ಜೀವಿಸಿದ್ದು ಮಾತ್ರವಲ್ಲ, ಅದಕ್ಕನುಗುಣವಾಗಿ ಧೈರ್ಯವಾಗಿ ದೇವರೊಟ್ಟಿಗೆ ಇನ್ನೂ ಹೆಚ್ಚಿನ ಅನ್ಯೋನ್ಯತೆಯಲ್ಲಿಯೂ ಇನ್ನೂ ಹೆಚ್ಚಿನ ಹೊಂದಾಣಿಕೆಯಲ್ಲಿಯೂ ವಿಧೇಯತೆಯಲ್ಲಿಯೂ ಜೀವಿತವನ್ನು ನಡೆಸಿದನು. ಅದರ ನಿಮಿತ್ತವಾಗಿ ದೇವರು ಅವನಿಗೆ ಮಾಡಿದಂಥ ವಾಗ್ದಾನಗಳನ್ನು ಯಥಾಪ್ರಕಾರವಾಗಿಯೂ ಪರಿಪೂರ್ಣವಾಗಿಯೂ ಶ್ರೇಷ್ಠವಾಗಿಯೂ ನೆರವೇರಿಸಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರೊಂದನ್ನು ನುಡಿದ ಮೇಲೆ ಒಂದನ್ನು ಮಾಡುತ್ತೇನೆ, ಒಂದನ್ನು ನೆರವೇರಿಸುತ್ತೇನೆ, ಈ ಆಶೀರ್ವಾದವನ್ನು ಕೊಡುತ್ತೇನೆ, ಇದರಲ್ಲಿ ಈ ರೀತಿ ಜಯಗಳನ್ನು ಉಂಟು ಮಾಡುತ್ತೇನೆಂಬುದಾಗಿ ಹೇಳಿದ ಮೇಲೆ ಅದು ಆಗುತ್ತದೋ ಆಗುವುದಿಲ್ಲವೋ, ದೇವರು ಮಾಡುತ್ತಾರೋ ಮಾಡುವುದಿಲ್ಲವೋ ಎಂಬುದಾಗಿ ಸಂದೇಹ ಪಡುವಂಥ ಅವಶ್ಯಕತೆ ಇಲ್ಲ. ದೇವರು ಹೇಳಿದ ಮೇಲೆ ಆತನು ಮಾಡುತ್ತಾನೆ. ಆತನಿಗೆ ಅಸಾಧ್ಯವಾಗಿ ಮಾಡುವಂಥ ಯಾವುದೇ ಒಂದು ಪರಿಸ್ಥಿತಿ, ಯಾವುದೇ ಸನ್ನಿವೇಶ ಎದ್ದೇಳುವುದಕ್ಕೆ ಸಾಧ್ಯವಿಲ್ಲ. ಯಾವ ಸೈತಾನನ ಕುಯುಕ್ತಿಗಳು, ಮನುಷ್ಯರ ಕುತಂತ್ರಗಳು ಆತನಲ್ಲಿ ನೆರವೇರುವುದಿಲ್ಲ. ಆತನು ಅಂದುಕೊಂಡದ್ದು ಹಾಗೆ ನೆರವೇರುತ್ತದೆ. ಆತನು ಕೈ ಹಾಕಿದ ಮೇಲೆ ಅದನ್ನು ನೆರವೇರಿಸದೆ ಬಿಡುವುದಿಲ್ಲ. ಆದ್ದರಿಂದ ದೇವರನ್ನು ಘನಪಡಿಸುತ್ತಾ ಆತನ ವಾಗ್ದಾನಗಳಿಗಾಗಿ ಆತನಿಗೆ ಸ್ತೋತ್ರ ಮಾಡುತ್ತಾ ಆತನು ನೆರವೇರಿಸುತ್ತಾನೆಂಬಂತ ಪೂರಾ ಭರವಸೆಯಿಂದ ನಂಬಿಕೆಯಿಂದ ಜೀವಿಸುವುದಾದರೆ ದೇವರು ಹೇಳಿರುವಂಥ ಪ್ರತಿಯೊಂದು ವಾಗ್ದಾನಗಳ ಪೂರ್ಣತೆಯನ್ನು, ಅದರ ಪರಿಪೂರ್ಣ ಜಯಗಳನ್ನು ನಿಶ್ಚಯವಾಗಿ ಅನುಭವಿಸಬಹುದಾಗಿದೆ. ನಾವು ಬೇಡುವುದಕ್ಕಿಂತ, ಯೋಚಿಸುವುದಕ್ಕಿಂತ, ನಮ್ಮ ಬಲಕ್ಕಿಂತ, ಸಾಮರ್ಥ್ಯಕ್ಕಿಂತ ದೇವರು ಶ್ರೇಷ್ಠವಾದವುಗಳನ್ನೇ ನಮ್ಮ ಜೀವಿತಕ್ಕೆ, ನಮ್ಮ ಭವಿಷ್ಯತ್ ಕಾಲಕ್ಕೆ ಅನುಗ್ರಹಿಸುತ್ತಾರೆ. ಆತನ ನಾಮದ ಮಹಿಮೆಗಾಗಿ ನಮ್ಮ ಜೀವಿತ, ನಮ್ಮ ಕುಟುಂಬವೇ ಬದಲಾಗಲಿದೆ. ಆದ್ದರಿಂದ ದೇವರ ವಾಗ್ದಾನಗಳೆಲ್ಲವೂ ಕೂಡ ಕ್ರಿಸ್ತನ ಮೂಲಕವಾಗಿ ಹೌದೆಂಬುದಾಗಿಯೂ ಆಮೇನೆಂಬುದಾಗಿಯೂ ಇದೆ ಎಂಬುದನ್ನು ತಿಳಿದು ಅದು ಎಂದಿಗೂ ಕೂಡ ಅಸಾಧ್ಯವಲ್ಲ. ಹೇಳಿದವನು ಖಂಡಿತವಾಗಿ ವಾಗ್ದಾನಗಳನ್ನು ನೆರವೇರಿಸುತ್ತಾನೆಂಬಂಥ ದೃಢವಾದ ನಂಬಿಕೆಯಿಂದ, ಸಮರ್ಪಣೆಯಿಂದ ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಬ್ರಹಾಮನಿಗೆ ನೀನು ಮಾಡಿದಂಥ ವಾಗ್ದಾನಗಳು ನೆರವೇರುವುದಕ್ಕೆ ಅಪ್ಪ ತಡವಾದಾಗ ಅಬ್ರಹಾಮನಾದರೂ ಅಪ್ಪ ಚಂಚಲ ಚಿತ್ತನಾಗದೆ, ನಂಬಿಕೆಯಲ್ಲಿ ಕುಂದಿ ಹೋಗದೆ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನಗಳನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸೆ ಇಟ್ಟು ದೃಢ ನಂಬಿಕೆಯುಳ್ಳವನಾಗಿ ಜೀವಿಸಿದಂತೆ ನಾವು ಕೂಡ ಅಪ್ಪ ನಿಮ್ಮ ವಾಗ್ದಾನಗಳನ್ನೆಲ್ಲ ಅಪ್ಪ ಹೊಂದಿಯೇ ಹೊಂದುತ್ತೇವೆ, ನೀವು ಅದನ್ನು ನೆರವೇರಿಸಿಯೇ ನೆರವೇರಿಸುತ್ತೀರಾ ಎಂಬಂತ ದೃಢತೆಯಲ್ಲಿ ಕರ್ತನೆ ನಂಬಿಕೆಯಲ್ಲಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಮಾತು ಬದಲಾಯಿಸುವುದಕ್ಕೆ, ಮಾತು ತಪ್ಪುವುದಕ್ಕೆ, ಸುಳ್ಳಾಡುವುದಕ್ಕೆ ಅಪ್ಪ ನೀವು ಮನುಷ್ಯರಲ್ಲ, ನಿಮ್ಮಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ ಎಂಬುದನ್ನು ತಿಳಿದು ದೇವರೇ ನಿಮ್ಮನ್ನು ಘನಪಡಿಸುತ್ತಾ ನಿಮಗೆ ಅಪ್ಪ ಮಹಿಮೆಯನ್ನು ಸಲ್ಲಿಸುತ್ತಾ ವಾಗ್ದಾನಗಳನ್ನು ನಿರೀಕ್ಷಿಸಿ ನಿನಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಎಲ್ಲ ಕೊರತೆಗಳು ನೀಗಲಿ, ಎಲ್ಲ ಬಲಹೀನತೆಗಳು ನೀಗಲಿ, ಭಯಗಳೆಲ್ಲ ನೀಗಿ ಹೋಗಲಿ, ಸೈತಾನನು ಹುಟ್ಟಿಸುವಂಥ ಎಲ್ಲ ಸಂದೇಹದ ಕ್ರಿಯೆಗಳು ನೀಗಿ ಹೋಗಲಿ, ಮನುಷ್ಯರ ಕುತಂತ್ರಗಳು ಲಯವಾಗಲಿ. ಅಪ್ಪ ತಂದೆಯೇ, ನೀನು ಆಶೀರ್ವದಿಸುವಂತೆ ನಿನ್ನ ಕರಗಳನ್ನು ಚಾಚಿ ಜೀವಿತಗಳನ್ನು ಉದ್ಧರಿಸು ಕರ್ತನೆ. ವಾಗ್ದಾನಗಳನ್ನು ಪರಿಪೂರ್ಣಗೊಳಿಸು, ತಡೆಗಳು ನೀಗಲಿ ಯೇಸುವಿನ ನಾಮದಲ್ಲಿ. ಹಿಂದೆ ವಾಗ್ದಾನದ ಪರಿಪೂರ್ಣ ಆಶೀರ್ವಾದಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಆಶೀರ್ವದಿಸು, ಹಿಂದೆ ಪ್ರಾರಂಭಿಸು ರಾಜ. ಅದ್ಭುತವಾಗಿ ನಿನ್ನ ಕರಗಳಿಂದ ಮಾನಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಜೀವಿತಗಳಪ್ಪ ನಿನ್ನಲ್ಲಿ ಸಂತೋಷ ಪಡುತ್ತಾ ನಿನಗೆ ಸಾಕ್ಷಿಗಳಾಗಿ ಜೀವಿಸಕ್ಕೆ ಸಹಾಯ ಮಾಡು. ನಿನ್ನ ಅತ್ತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನಿಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.